ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ತಾನೇ I C C T twenty World Cup ಎರಡು ಸಾವಿರದ ಇಪ್ಪತ್ನಾಲ್ಕು ಮುಕ್ತಾಯವಾಗಿದೆ. ಹೊಸ ಚಾಂಪಿಯನ್ಸ್ ಅಂದರೆ ನಮ್ಮ ಭಾರತದ ರೋಹಿತ್ ಶರ್ಮಾ ಪಡೆಗೆ ಹೊಸ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಬ- ಈ ಪ್ಲೇಯರ್ಸ್ಗಳಿಗೆ ಅಮೌಂಟನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ ನಮ್ಮ ಬಿ ಸಿ ಸಿ I secretary ಆದಂಥ ಜೈ ಶಾ. ಹಾಗಿದ್ರೆ ಎಷ್ಟು ಕೋಟಿನ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಜೈ ಶಾ ಅವರು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿನ್ನೆ ತಾನೇ I C C T twenty World ಕಪ್ನ ಹದಿನೇಳು ವರ್ಷಗಳ ಬಳಿಕ, ಅಂದರೆ ಎರಡು ಸಾವಿರದ ಏಳರಲ್ಲಿ, ಅಂದರೆ ಫಸ್ಟ್ ಎಡಿಷನಲ್ಲಿ ಎಮ್ ಎಸ್ ಧೋನಿಯರ ನಾಯಕತ್ವದಲ್ಲಿ ಗೆದ್ದಿದ್ರು ರ- ನಮ್ಮ ಟೀಮ್ ಇಂಡಿಯಾ ಅಂತ ಹೇಳ್ಬೋದು. ಅದಾದ ನಂತರ ಹದಿನೇಳು ವರ್ಷಗಳ ಬಳಿಕ ನಿನ್ನೆ ಬರ್ಬೋಡಾ ಸ್ಟೇಡಿಯಮಲ್ಲಿ ಗ- ಗೆಲ್ಲಬೇಕಾದಂಥ ಸೌತ್ ಆಫ್ರಿಕಾ ತಂಡವನ್ನು ಸೋಲಿಸಿ ನಮ್ಮ ಟೀಮ್ ಇಂಡಿಯಾ ಗೆದ್ದು ಯಾವ- ಎರಡನೇ ಬಾರಿ ಈ ಟ್ರೋಫಿನ ಮುಡಿಗೇರಿಸ್ಕೊಂಡಿದೆ ಅಂತ ಹೇಳ್ಬೋದು. ಇದ್ರ ಮೂಲಕ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಕೊಟ್ಟರು. ಆದರೆ ಇಲ್ಲಿ ಬಿ ಸಿ ಸಿ ಅಂದರೆ ನಮ್ಮ ಬೋರ್ಡ್ ಆಫ್ ಕ್ರಿಕೆಟು ಅನೌನ್ಸ್ಮೆಂಟ್ ಮಾಡಿದೆ, ಈ ಇಪ್ಪತ್ತು ಜನ ಪ್ಲೇಯರ್ಸ್ಗಳಿಗೆ ಅಮೌಂಟನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಎಷ್ಟು ಕೋಟಿಯಪ್ಪ ನೋಡೋದ್ರೆ ನೂರ ಇಪ್ಪತ್ತೈದು ಕೋಟಿ ಪ್ರೈಸ್ ಮನಿನ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಜೈ ಶಾ ಅವರು ಅಂತಲೇ ಹೇಳ್ಬೋದು. ಇದು ಒಂದು ಖುಷಿ ವಿಚಾರ. ಯಾಕಪ್ಪ ಅಂದರೆ ಗೆದ್ದಿರೋ ಅಮೌಂಟನ್ನ ಈಗಾಗಲೇ ಹಂಚುತ್ತಾರೆ ಅಂತ ಹೇಳ್ಬೋದು. ಇಪ್ಪತ್ತು ಕೋಟಿ ಇಪ್ಪತ್ತು ಕೋಟಿ ಪ್ರೈಸ್ ಮನಿ ಇರುತ್ತೆ ಫಸ್ಟು ವಿನ್ನರ್ಸಿಗೆ. ಅದೇ ರೀತಿ ಈಗ ಬಿ ಸಿ ಸಿ I ಕೂಡ ನೂರ ಇಪ್ಪತ್ತೈದು ಕೋಟಿನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇದು ಎಲ್ಲ ಪ್ಲೇಯರ್ಸ್ಗಳಿಗೂ ಕೂಡ ಹಂಚಿಕೆ ಆಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.